ನೋಡ್ರಿ, ಈ ಥರ ನೀವು ಅನ್ನನ ಮಾಡಿದ್ರಿ ಅಂದರೆ ಬಾಯಿ ಚಪ್ಪರಿಸ್ಕೊಂಡು ತಿಂತಾರೆ ನೋಡ್ರಿ ಮಕ್ಕಳಾತು ದೊಡ್ಡವರಾತು. ಏಕೆಂದರೆ ಅಷ್ಟು ಟೇಸ್ಟ್ ಕೊಡುತ್ತೆ ಇದು ಅನ್ನ. ಬನ್ನಿ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೇನೆ. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? Welcome to my Banashankari all in one ಚಾನಲ್ಗೆ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ನಿಮಗೊಂದು ರೈಸು ಹೇಳ್ಕೊಡ್ತಾ ಇದ್ದೀನಿ. ಯಾವ ರೈಸು ಅಂತ ಕೇಳ್ತೀರಾ? ಇದು ಒಂಥರ ಸ್ಪೆಷಲ್ಲಾಗಿ ಚೆನ್ನಾಗಿದೆ. ನಿಮ್ಮ ಮನೇಲಿ ಸಾಂಬಾರು ಇಲ್ದಾಗೆ ಮತ್ತು ಯಾರಾದರೂ ನೆಂಟರು ಬಂದಾಗೆ ನಿಮಗೆ ಸಾಂಬಾರು ಮಾಡೋಕ್ಕೆ ಬೇಜಾರಾದಾಗ ಈ ಥರ ಮಾಡ್ಕೊಳ್ಳಿ. ಏನು ಬೇಕು ಅಂತಲೂ ಹೇಳ್ಬಿಡ್ತೀನಿ ನೋಡಿರಿ. ಒಂದು ಟೊಮೆಟೊ ಹಣ್ಣು ಹೆಚ್ಚಿಟ್ಕೊಂಡಿದ್ದೆ, ಮೊದಲೇ ನಾವು ಮಿಕ್ಸಿ ಮಾಡ್ಕೋಬೇಕಲ್ವ. ಒಂದು ಟೊಮೆಟೊ ಹಣ್ಣು ಹೆಚ್ಚಿಟ್ಕೊಳ್ಳಿ, ಮತ್ತು ಒಂದು ಸ್ವಲ್ಪ ಹಸಿ ಶುಂಠಿ, ಆಮೇಲೆ ಇದಕ್ಕೆ ಒಂದು ಮೂರು ಮೆಣಸಿನ್ಕಾಯನ್ನು ಈ ಥರ ನೀವು ಮುರಿದ್ಬಿಟ್ಟು ಹಾಕಿ. ಇನ್ನೊಮ್ಮೆ ಹೇಳ್ತೀನಿ ನೋಡಿರಿ, ಒಂದು ಟೊಮೆಟೊ ಹಣ್ಣು ಮತ್ತು ಸ್ವಲ್ಪ ಹಸಿ ಶುಂಠಿ, ಆಮೇಲೆ ಒಂದು ಮೂರು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಈ ಥರ ಹೆಚ್ ಹೆಚ್ಚಿಲ್ಲ ಮುರಿದ್ಬಿಟ್ಟು ಹಾಕಿ. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಕರಿಬೇವು. ಎಷ್ಟು ಚೆನ್ನಾಗಿ ಬರುತ್ತೆ ಅಂತೀರ ಇದು ರೈಸ್ ಮಾತ್ರ, ಯಾವ ರೈಸ್ಗೂ ಕಮ್ಮಿ ಇಲ್ಲ ಅದು. ಮಕ್ಕಳು ಮಾತ್ರ ಬಾಯಿ ಚಪ್ಪರಿಸ್ಕೊಂಡು ತಿಂತಾರೆ ಇದನ್ನು ರೈಸ್, ಅಷ್ಟು ಚೆನ್ನಾಗಿರುತ್ತೆ. ಒಂದೊಂದು ಥರ ಡಿಫ್ರೆಂಟಾಗಿ ಮಾಡೋಣ ಅಂತ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ಅಲ್ವಾ. ನಿಮಗೂ ಬೇಜಾರಾಗಬಾರ್ದಲ್ವ ಒಂದೇ ಥರ ವಿಡಿಯೋ ನೋಡಿ ನೋಡಿ ನೋಡಿ, ಅದಕ್ಕೆ ಹೇಳ್ತಾ ಇರೋದು. ಇಲ್ಲಿ ನೋಡಿ ಇನ್ನೊಮ್ಮೆ ತೋರಿಸ್ತಾ ಇದ್ದೀನಿ. ಒಂದು ಟೊಮೆಟೊ ಹಣ್ಣು ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಹಸಿ ಶುಂಠಿ ಹಾಕ್ಕೊಳ್ಳಿ, ಆಮೇಲೆ ಒಂದು ಮೂರು ಮೆಣಸಿನ್ಕಾಯಿ ಹಾಕಿ, ಬೆಳ್ಳುಳ್ಳಿ ಕರಿಬೇವು ಹಾಕಿಬಿಟ್ಟು ಇದನ್ನು ಮಿಕ್ಸಿ ಮಾಡ್ಕೊಂಬರ್ಬೇಕ್ರಿ. ಮಿಕ್ಸಿ ಅಂದರೆ ಸಣ್ಣಗೇನು ಮಾಡೋಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ದಪ್ಪನಾಗಿರಲಿ. ಯಾಕಂದರೆ ಇದು ನಾವು ಒಗ್ಗರಣೆ ಹಾಕ್ತೇವಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಆದರೆ ಮಾತ್ರ ಬರೋಬ್ಬರಿ ಟೇಸ್ಟ್ ಕೊಡ್ತೈತಿ ಇದು. ನೀವು ಒಂದ್ಸಲ ಟ್ರೈ ಮಾಡಿರಿ, ನೀವೇ ನಂಗೆ ಹೇಳ್ತೀರಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ಏನೂ ಅರ್ಥ ಆಗೋದಿಲ್ಲ. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಸಪೋರ್ಟು ನಂಗೆ ಭಾಳ ಮುಖ್ಯ ಅಂತ ಹೇಳ್ತೀನಿ. ಇವಾಗ ನೋಡಿರಿ, ಇದನ್ನು ನಾನು ಮಿಕ್ಸಿ ಮಾಡ್ಕೊಂಬರ್ತೀನಿ. ನೋಡಿರಿ, ಈ ಥರ ಆಗ್ಬೇಕು ಮಿಕ್ಸಿ. ಆಮೇಲೆ ಇನ್ನೊಂದು ಬಾಣಲೆಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ. ಎಣ್ಣೆ ಕಾಯಕ್ಕೆ ಇಟ್ಕೊಂಡ್ಮೇಲೆ ಅದಕ್ಕೆ ನಿಮಗೆ ಗೊತ್ತಿರುತ್ತೆ ಅಲ್ವಾ, ಫಸ್ಟ್ ಹಾಕೋದು ನಾವು ಜೀರಿಗೆ ಮತ್ತು ಸಾಸಿವೆ ಕಾಳು. ಜೀರಿಗೆ ಸಾಸಿವೆ ಕಾಳು ಹಾಕಿಬಿಟ್ಟು ಆಮೇಲೆ ಈರುಳ್ಳಿ ಹಾಕಬೇಕು. ಈರುಳ್ಳಿನ ಸ್ವಲ್ಪ ಕೆಂಪು ಅಂದರೆ ರೆಡ್ ಕಲರ್ ಆಗೋವರೆಗೂ ಹುರ್ಕೊಳ್ಳಿ, ತುಂಬ ಟೇಸ್ಟ್ ಆಗುತ್ತೆ ಇದು ಅನ್ನ. ನೋಡಿ, ಡಿಫ್ರೆಂಟ್ ಅನ್ನನೇ ಅಂತ ಹೇಳ್ತಾ ಇದ್ದೀನಿ ಇದಕ್ಕೆ ಮಾತ್ರ. ನೋಡಿರಿ, ಎಲ್ಲ ಥರ ಅನ್ನ ಉಂಡಿರ್ತೀರಲ್ವ, ನಿಮಗೂ ಬಾಯಿ ಕೆಟ್ಟಿರುತ್ತೆ. ಒಂದೊಂದು ಥರ ಏನಾದರೂ ತಿನ್ನಬೇಕಪ್ಪ ಅನ್ನಿಸ್ದಾಗ ಈ ಥರ ಅನ್ನನ ಮಾಡ್ಕೊಳ್ಳಿ, ಸಖತ್ತಾಗಿ ಟೇಸ್ಟ್ ಕೊಡುತ್ತೆ. ಇವಾಗ ನೋಡಿರಿ, ನಾನು ಈರುಳ್ಳಿನ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಕೆಂಪಾಗಬೇಕು. ಈರುಳ್ಳಿನ ಈ ಥರ ಉದ್ದನಾಗ ಹೆಚ್ಕೊಳ್ರಿ. ಉದ್ದನಾಗ ಹೆಚ್ಕೊಂಡು ಈ ಥರ ಫ್ರೈ ಮಾಡ್ಕೊಳ್ಳಿ ಸ್ವಲ್ಪ ರೆಡ್ ಕಲರ್ ಬರೋವರೆಗೂ. ಆಮೇಲೆ ಇದಕ್ಕೆ ನಾವೇನು ಮಿಕ್ಸಿ ಮಾಡಿ ಇಟ್ಕೊಂಡಿರ್ತೇವಲ್ಲ ಅದನ್ನು ಮಸಾಲೆ ಹಾಕ್ಕೋಬೇಕು. ಮಸಾಲೆ ಹಸಿ ವಾಸನೆ ಹೋಗೋವರೆಗೂ ನೀವು ಹುರ್ಕೋಬೇಕು. ಅದು ಇದ್ರ ಜೊತೆಗೆ ನಾವು ಹುರ್ಕೊಂಡ್ರೆ ನಡೆಯುತ್ತೆ. ಇವಾಗ ಹಾಕ್ತೀನಿ ನೋಡಿ, ನಾನು ಮಸಾಲೆ ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋತೀನಿ. ಎಲ್ಲ ಫ್ರೈ ಆದಮೇಲೆ ಹಸಿ ವಾಸನೆ ಹೋಗೋದು ನಿಮ್ಗೆ ಗೊತ್ತಾಗಿರುತ್ತಲ್ವ, ಆವಾಗನೇ ನಾವು ಮತ್ತೆ ಇದಕ್ಕೆ ಸ್ವಲ್ಪ ಟರ್ಮರಿಕ್ಕು, ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡು ಇಲ್ಲಿ ನೋಡಿ, ಒಂದು ಸ್ವಲ್ಪ ಹುಣಸಿ ರಸ ಹಾಕ್ತಿದ್ದೀನಿ ನೋಡಿ. ಹುಣಸಿ ರಸನ ಸ್ವಲ್ಪ ಹಾಕ್ಕೊಳ್ಳಿ. ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಏಕೆಂದರೆ ಟೊಮೊಟೊ ಹಣ್ಣು ಹಾಕಿರ್ತೀರಲ್ಲ, ಹುಳಿ ಜಾಸ್ತಿ ಆಗುತ್ತೆ ಅನ್ನೋರಾದರೆ ಸ್ಕಿಪ್ ಮಾಡಿ. ನಾನಿಲ್ಲಿ ಸ್ವಲ್ಪ ಹಾಕಿದ್ದೀನಿ ಹುಳಿ, ಏಕೆಂದರೆ ಸಾಯಂಕಾಲವರೆಗೂ ಇರಲಿ ಅಂತ ಹಾಕ್ತಾಯಿದ್ದೀನಿ. ಮತ್ತು ಇಲ್ಲಿ ಸ್ವಲ್ಪ ಟರ್ಮರಿಕ್ಕು, ಸ್ವಲ್ಪ ಉಪ್ಪು, ಸ್ವಲ್ಪ ಅಂದರೆ ಅರ್ಶಿಣ ಪುಡಿ.
ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ ನೋಡಿ.
ನಿಮ್ಮ ಮನೇಲಿ ಅರ್ಶಿಣ ಪುಡಿ ಇಲ್ಲ ಅಂದರೆ ಬೇಕಾದ್ರೆ ಸಾಂಬಾರು ಪುಡಿನ ಹಾಕ್ಕೊಳ್ರಿ.
ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಸ್ವಲ್ಪ ಟರ್ಮರಿಕ್ ಪೌಡ್ರ್ ಹಾಕೊಳ್ಳಿ.
ಇಲ್ಲಿ ನಾನು ರೈಸ್ ಮೊದಲೇ ಮಾಡಿ ಇಟ್ಕೊಂಡಿದ್ದೆ. ರೈಸ್ ಮೊದಲೇ ಮಾಡಿ ಇಟ್ಕೋಬೇಕು ನೋಡಿ. ಇವಾಗ ರೈಸ್ ಹಾಕ್ತಾಯಿದ್ದೀನಿ ನಾನು ಇದಕ್ಕೆ. ನೋಡ್ರಿ, ಮಸಾಲ ರೈಸ್ ಅಂತಲೇ ಹೇಳ್ತಾ ಇದ್ದೀನಿ ಇದಕ್ಕೆ. ಎಷ್ಟು ಸಖತ್ತಾಗಿ ಆಗುತ್ತೆ ಅಂತ ನೀವೇ ನೋಡ್ತಾ ಇದ್ದೀರಾ. ಮಸಾಲ ಅನ್ನನ ಅಂತ ಹೇಳ್ಬೋದು. ಈ ಮಸಾಲ ಅನ್ನನ ಒಂದ್ಸಲ ಟ್ರೈ ಮಾಡಿರಿ. ನೋಡ್ರಿ, ಹಸಿ ಶುಂಠಿ ಎಲ್ಲ ಹಾಕಿರೋದಕ್ಕೆ ಘಮ ಘಮ ಅಂತ ಬರ್ತಾ ಇದೆ ಸ್ಮೆಲ್ಲು. ಟ್ರೈ ಮಾಡಿರಿ. ಬಾಸುಮತಿ ರೈಸ್ ಇದ್ದರೆ ಬಾಸುಮತಿ ರೈಸ್ ಮಾಡಿಕೊಂಡ್ರೆ ಇದಕ್ಕೆ ಚೆನ್ನಾಗಿ ಬರುತ್ತೆ. ನೀವು ಬೇಕು ಅನ್ನೋರಾದ್ರೆ, ಎಗ್ ತಿನ್ನೋರಾದರೆ ಎಗ್ಗಾದರೂ ಒಡೆದು ಹಾಕ್ಕೊಂಡು ಈ ಥರ ಮಾಡ್ಕೋಬೋದು, ಚೆನ್ನಾಗೇ ಟೇಸ್ಟ್ ಕೊಡುತ್ತೆ. ನೋಡಿ, ನೀಟಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಹುಣಸೆ ರಸ ಹಾಕಿರೋದಕ್ಕೆ ಏನೂ ಆಗೋದಿಲ್ಲ. ಇದನ್ನು ನೀವು ತಿರುಮಣೆ ದಿವಸನ ಅಂದರೆ ಮಾರನೇ ದಿವಸನೂ ತಿನ್ಬೋದು. ನೋಡಿರಿ, ಟ್ರೈ ಮಾಡಿರಿ, ನೀವೇ ಹೇಳ್ತೀರಿ ಸಖತ್ತಾಗಿತ್ತು ಅಂತ. ಇದಕ್ಕೆ ನೀವು ದಾಲ್ ಬೇಕಾದಾದರೂ ಮಾಡ್ಕೋಬೋದು, ಕುರ್ಮಾ ಬೇಕಾದಾದರೂ ಮಾಡ್ಕೋಬೋದು. ನಿಮ್ಗೆ ಯಾವುದು ಇಷ್ಟ ಆಗುತ್ತೆ ಅದನ್ನು ನೀವು ಮಾಡ್ಕೋಬೋದು. ಇಲ್ಲಿ ನೋಡಿ, ಕೆಳಗೆ ತೊಗೊಂಬಂದೆ ನಾನು ಇವಾಗ. ನೋಡ್ರಿ, ನೋಡಿದ್ರೇ ಬೇಗ ಬೇಗ ತಿಂದುಬಿಡ್ಬೇಕು ಅನ್ಸುತ್ತೆ ಅಲ್ವಾ? ಮತ್ತು ಮಾಡ್ಕೋತೀರಾ ಫ್ರೆಂಡ್ಸ್ ಮಸಾಲ ರೈಸ? ಒಂದ್ಸಲ ಮಸಾಲ ರೈಸ್ ಮಾಡಿಕೊಂಡು ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳೋದನ್ನು ಮರಿಬೇಡ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ಮತ್ತು ಇನ್ನೇನು ರೆಸಿಪಿ ಬೇಕು ಅಂತ ನಿಮಗೆ ಬೇಕಾದರೆ ನಮ್ಮ ಉತ್ತರ ಕರ್ನಾಟಕ ಅಡುಗೆಗಳನ್ನು ನಾನು ಮಾಡಿ ತೋರಿಸ್ತೀನಿ, ನೀವು ಹೇಳಬೇಕು ನನಗೆ. ನೋಡಿ, ಇಲ್ಲಿ ಬೇಳೆ ಪಲ್ಯ ಮಾಡಿಟ್ಟಿದ್ದೆ ನಾನು, ಉದುರು ಬೇಳೆ ಪಲ್ಯ ಮತ್ತು ಮಸಾಲ ರೈಸ್ ರೆಡಿ ಆಗೈತಿ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ಎಷ್ಟು ಸಖತ್ತಾಗಿ ಆಗಿದೆ ಅಂತೀರಾ ನೋಡ್ರಿ. ನಂಗಂತೂ ನೆಗಡಿ ಜ್ವರ ಬಂದಿದ್ದಕ್ಕೆ ಅದಕ್ಕೂ ತುಂಬಾ ಇಷ್ಟ ಆಯಿತು ಇದು. ನೀವು ಒಂದ್ಸಲ ಟ್ರೈ ಮಾಡಿರಿ. ವಿಡಿಯೋದಾಗ ಹೆಂಗಿತ್ತು ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ತಿಳಿಸೋದನ್ನು ಮರಿಬೇಡ್ರಿ. ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ. ಮತ್ತೆ ಎಲ್ಲರಿಗೂ ಸಿಗ್ತೀನಿ. ಧನ್ಯವಾದಗಳು.